ನಿಮ್ಮಲ್ಲೂ ಪುಟ್ಟ ಗಾರ್ಡನ್ ಇದ್ದರೆ ಮಳೆಗಾಲದಲ್ಲಿ ನೀವು ಫಾಲೋ ಮಾಡಲೇಬೇಕಾದಂತಹ ಕೆಲವು ಟಿಪ್ಸ್ ಇಲ್ಲಿದೆ. ನೀವು ಸಾಕಷ್ಟು ಪಾಟ್ಗಳಲ್ಲಿ ನೋಡಿರ್ಬೋದು, ಈ ರೀತಿಯಾಗಿ ನೀರು ನಿಂತಿರ್ತದೆ. ಅದಕ್ಕೆ ಬೇಕಾಗಿ ಒಂದು ಕೋಲಿನ ಸಹಾಯದಿಂದ ಈ ರೀತಿಯಾಗಿ ತೂತುಗಳನ್ನು ಮಾಡಿಕೊಂಡ್ರೆ ನೀರು ಸರಾಗವಾಗಿ ಇಳಿದು ಹೋಗ್ತದೆ. ಯಾಕಂದರೆ ಇದರಲ್ಲಿರುವಂತಹ ಮಣ್ಣು ಸ್ವಲ್ಪ ಅಂಟಂಟಾದಂತಹ ಮಣ್ಣು ಅಥವಾ ಗಟ್ಟಿ ಮಣ್ಣಾಗಿದ್ದರೆ ನಾವಿದನ್ನು ಸ್ವಲ್ಪ ತೂತು ಮಾಡಿದಾಗ ನೀರು ಸಲೀಸಾಗಿ ಹೋಗಲಿಕ್ಕೆ ಹೆಲ್ಪ್ ಮಾಡ್ತದೆ. ಇದು ಸಾಕಷ್ಟು ಪಾಟ್ಗಳಲ್ಲಿ ನೀವು ನೋಡಬಹುದು. ಇಲ್ಲದೇ ಇದ್ದರೆ ಗಿಡ ಕೊಳೆತು ಹೋಗ್ತದೆ. ಮಳೆಗಾಲದಲ್ಲಿಯೇ ಕೆಲವು ಗಿಡಗಳನ್ನು ಬೇಗನೆ ಹೊಸ ಗಿಡ ಮಾಡ್ಕೊಳ್ಬೋದು. ಅದರಲ್ಲಿ ಕಹಿ ಬೇವು ಕೂಡ ಒಂದು. ಈ ಎಲ್ಲ ಗಿಡಗಳನ್ನು ಕಟ್ಟಿಂಗ್ ತಗೊಂಡು ನೀರು ಬೀಳದೇ ಇರುವಂತಹ ಜಾಗದಲ್ಲಿ ಪಾಟ್ ಇಟ್ಟು ನಾವು ಬೆಳೆಸಬೇಕು. ಹಾಗೆ ಇದು ಸೇವಂತಿಗೆ ಗಿಡ, ಇದು ಕೂಡ ಕಟ್ಟಿಂಗಿಂದ ಬೆಳೆಸ್ಬೋದು. ಮತ್ತು ನೀರು ಕಡ್ಡಿ ಅಥವಾ ನಾವು ಇಂಪೇಷನ್ಸ್ ಹೇಳ್ತೇವೆ, ಇದು ತುಂಬ ಚೆನ್ನಾಗಿ ಬರ್ತದೆ ಮಳೆಗಾಲದಲ್ಲಿ ನೀರು ಬೀಳದೇ ಇರುವಂತಹ ಜಾಗದಲ್ಲಿ ಪಾಟ್ ಇಟ್ಟು ಅದರಲ್ಲಿ ಕಟಿಂಗ್ ನೆಟ್ಕೊಂಡ್ರೆ. ಜರ್ಬೇರ ಹೊಸ ಗಿಡ ಮಾಡೋದಾದರೆ ಈಗ ಬೆಸ್ಟ್ ಟೈಮ್, ತಂಪಾಗಿರುವಂತಹ ವೆದರ್ಗೆ. ಹಾಗೆ ಪಾಟ್ಗಳಲ್ಲಿ ಅನಾವಶ್ಯಕ ಅನಗತ್ಯ ಗಿಡಗಳು ಬಂದಿದ್ದರೆ ಅದನ್ನು ಸಮಯ ಸಿಕ್ಕಾಗ ತೆಗಿತಾ ಇರಬೇಕು. ಇಲ್ಲದೇ ಇದ್ದರೆ ನಾವು ನೆಟ್ಟ ಗಿಡಕ್ಕಿಂತ ಹೆಚ್ಚಾಗಿ ಇದು ಬೆಳೆದು ಬಿಡ್ತದೆ. ಮತ್ತು ನಮ್ಮ ಗಿಡದಲ್ಲಿ ಗುಲಾಬಿ ಗಿಡಗಳಿದ್ದರೆ, ದಾಸವಾಳದ ಗಿಡಗಳಿದ್ದರೆ ನೀರು ಬೀಳದೇ ಇರುವಂತಹ ಜಾಗದಲ್ಲಿ ಇಟ್ಟು ಇದಕ್ಕೆ ಗೊಬ್ಬರ ಹಾಕಿದರೆ ತುಂಬ ಚೆನ್ನಾಗಿ ಹೂ ಬರ್ತದೆ. ಇನ್ನೊಂದು ತುಂಬ ಮುಖ್ಯವಾಗಿ ಸಕ್ಯುಲೆಂಟ್ ಗಿಡಗಳು, ನಾವು ನೀರು ಬೀಳದೇ ಇರುವಂಥ ಜಾಗದಲ್ಲಿ ಇದು ಶಿಫ್ಟ್ ಮಾಡಲೇಬೇಕು, ಇಲ್ಲದ್ರೆ ಪೂರ್ತಿ ಕೊಳೆತು ಹೋಗ್ತದೆ.